ರೈತರು ಬೆಳಿತಾವ್ರ ಇಲ್ಲ ವರ್ತೂರು ಸಂತೋಷಣ್ಣವ್ರು ಬೆಳಿತಾವ್ರ.
ಸಂತೋಷ್
ನೆನ್ನೆನೂ ಅಷ್ಟೇ, ಆ ಯಪ್ಪ ಹೋಗಿದ್ ಮನೆಗೆ ಮೂರುವರೆ ನೈಟು.
ಮೂರು
ನಾಲ್ಕು ವರ್ಷದಿಂದ ಅವ್ರ ಹಳೆ ಎಷ್ಟು ನೂರು ವರ್ಷದಿಂದ ಏನು ಕಿತ್ತ ಬಾಕವ್ರವ್ರು ಕರು ತಂದಾಗ್ಲೂ ನನ್ಗೆ ಒಸಿ ಮಾತಾಡಿಲ್ಲ ಎಷ್ಟೋ ಜನ.
ಏನಿಲ್ಲ. ಹಾಂ
ಇವತ್ತು ಈ ಮಟ್ಟಕ್ಕೆ ನಾನು ಸಾಕ್ಬೇಕು ಅಂದ್ರೆ ಸಂತೋಷಣ್ಣನೇ ಕಾರಣ.
ಅಣ್ಣ ಬಿ
ಇವತ್ತು ಏಕಲವ್ಯನ ಮಗನ ತಂದೆ ಸಾಕ್ತಾ ಇದೀವಿ. ಯಾಕೆಂದ್ರೆ ಏಕಲವ್ಯ ಇಲ್ಲೇ ಬೆಳೆದಿದ್ದು, ಹುಟ್ಟಿದ್ದು ಬೆಳೆದಿದ್ದೆಲ್ಲ.
ಹೌದಣ್ಣ. ರಾಮ್ ಎಲ್ರಿಗೂ ನಮಸ್ಕಾರ, ನಾನು James, welcome back to the blog. ಇವತ್ತು ನಿಮ್ಮ ರಾಮನಗರದಲ್ಲಿ ಕರ್ಕೊಂಬಂದಿರೋದು ಒಂದು ಬ್ರ್ಯಾಂಡ್ ಹೋರಿನ ತೋರ್ಸೋಣ ಅಂತ. ಆ ಬ್ರ್ಯಾಂಡ್ ಯಾವುದೂ ಅಲ್ಲ, ಏಕಲವ್ಯನ ಎರಡನೇ ಮಗ, ಕರ್ನಾಟಕ hallikar rockstar ಅಂತ. ಬನ್ನಿ ಹೋಗಿ ಅದು ನೋಡ್ಬಿಟ್ಟು ಮಾತಾಡ್ಸ್ಕೊಬರೋಣ. ಅದು ಕಟ್ಟಿರೋದು ಒಬ್ಬ ಯುವ ರೈತ ಆಗಿ ಕಟ್ಟಿದ್ದಾರೆ. ಬನ್ನಿ ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ಅವ್ರ ಬಗ್ಗೆ ತಿಳ್ಕೊಂಡು ಅವರ ಬಗ್ಗೆ ತಿಳ್ಕೊಂಬರೋಣ. ಬನ್ನಿ ಹಂಗೆ ವಿಡಿಯೋ ಕಂಟಿನ್ಯೂ ಮಾಡಿ. ಬನ್ನಿ ಹೋಗಿ ರೈತರನ್ನ ಮಾತಾಡಿಸಿ ತಿಳ್ಕೊಳ್ಳೋಣ. ಏಕಲವ್ಯನ ಎರಡನೇ ಮಗ ಏನು, ಅದು ಏಜ್ ಏನು, ವಯಸ್ಸೇನು ಎಲ್ಲ ತಿಳ್ಕೊಂಡು ಇನ್ಫಾರ್ಮೇಶನ್ ತಿಳ್ಕೊಳ್ಳೋಣ ಬನ್ನಿ. ಅಣ್ಣ ನಮಸ್ಕಾರ ಅಣ್ಣ.
ಸರ್ ನಮಸ್ತೆ,
ಅಣ್ಣ ನಿಮ್ಮ ಹೆಸರು ಅಣ್ಣ?
ಸೋಮು ಅಂತ.
ಓ ಸೋಮು ಅಣ್ಣ. ನೀವು ಓರಿ ಯಾವಾಗಿಂದ ಕಟ್ತಾ ಇದ್ದೀರಾ ಅಣ್ಣ?
ನಾನು ಓರಿ ಈಗ ಆಲ್ರೆಡಿ ಒಂದು ಎರಡು ಮೂರು ವರ್ಷ ಆಗ್ತೈತೆ. ಒಂದ್ ಕರು ಇತ್ತು, ಸಂತೋಷ್ ಅಣ್ಣವರು ಬಸಪ್ಪಂಗೆ ಅಂತ ಕೊಡ್ಸಿದ್ರು. ನಮ್ಮ ಮನೆಯಿಂದ ಫಸ್ಟ್ ಓರಿ ಅಂತ ಹೋಗಿದೆ ಬಸಪ್ಪಂಗೆ.
ಬಸಪ್ಪನ ಹೋಯ್ತಣ್ಣ.
ಬಸಪ್ಪಂಗೆ
ಮುಂಚೆ ನಿಮ್ಮ ಮನೇಲಿ ಓರಿ ಕಟ್ತಾ ಇದ್ರಣ್ಣ ಯಾರಣ್ಣ?
ನಮ್ಮ ಮನೇಲಿ ಈ ಎತ್ಗಳು ಜಾಸ್ತಿ, ಎತ್ತು ಹಸ್ಗಳು, ನಾಟಿ ಹಸ್ಗಳು ಜಾಸ್ತಿ.
ಅಣ್ಣ ನೀವು ಎತ್ತೆ ಕಟ್ಬೋದಿತ್ತು ಅಣ್ಣ, ಓರಿ ತಿರ್ಗಾ ಏನ್ ಕಣ ಓರಿನೇ ಕಟ್ತಾ ಇದ್ದೀರಾ ನೀವು? ಬೀಜದೋರಿನೇ?
ಎತ್ತು ಕಟ್ಬೋದಾಯ್ತು, ಎತ್ತು ಕಟ್ಟಿದ್ರೆ ಏನಿಲ್ಲ, ಮನೆ ಮುಂದೆ ಶೋಕಿಗೆ ಇಲ್ಲ ಅಂದ್ರೆ ಹೊಲ ಉಳಕ್ ಮಾಡ್ಬೋದಾಯ್ತು.
ಹೌದು,
ಈಗ ಏನು ಅಂದ್ರೆ ರಾಮನಗರದ ರಾಮನಗರ ಹೆಸರುವಾಸಿಕೆ ಆಗಿರುವಂಥದ್ದು ಬೀಜದೋರಿ ಮಾತ್ರ.
ಬೀಜದೋರಿ ಅಣ್ಣ.
ಬೀಜದೋರಿ ಕಟ್ಟಿ ನಾವು ಒಂದಷ್ಟು ತಳಿಗಳು ಉಳಿಸ್ಬೇಕು ಅನ್ನೋದಕ್ಕೋಸ್ಕರ ಇವತ್ತು ಏಕಲವ್ಯನ ಮಗನ ತಂದೆ ಸಾಕ್ತಾ ಇದೀವಿ.
ಅಣ್ಣ ಬಿ
ಯಾಕೆಂದ್ರೆ ಏಕಲವ್ಯ ಇಲ್ಲೇ ಬೆಳೆದಿದ್ದು, ಹುಟ್ಟಿದ್ದು ಬೆಳೆದಿದ್ದೆಲ್ಲ.
ಹೌದಣ್ಣ, ramanagara
actually ಇಲ್ಲಿ ತಳಿ ಅಭಿವೃದ್ಧಿ ಆಗೋದು, ಒಳ್ಳೆ ಅಭಿವೃದ್ಧಿ ಬರ್ತಾ, ಒಳ್ಳೆ ಕರ್ಗಳು ಬೀಳ್ತಾ ಇರೋದೇ ಇಡೀ ramanagara, Kanakapura, ಆ ಈ ಮಾಗಡಿ, ಈ ಸುತ್ತಮುತ್ತ.
ramanagara ಮಾಗಡಿ. ಹೌದಣ್ಣ.
ಇಲ್ಲೇ ಓರಿ ಇರ್ಲಿಲ್ಲ, ಅದಕ್ಕೆ ಅದ್ರ ಮಗನ ತಂದು ಇಲ್ಲಿ ಬಿತ್ತನೆ ಮಾಡ್ಲೇಬೇಕು ಅನ್ನೋದಕ್ಕೋಸ್ಕರ ಬಿತ್ತನೆ ಓರಿ ತಂದು ಸಾಕ್ತಾ ಇದೀನಿ.
ಹಾಂ ಬಿದ್ನೆ ಅದೇ ರಾ ಹಳ್ಳಿಕಾರ್ ಉಳಿ ತಳಿ ಉಳಿಲಿ ಅನ್ನೋಕ್ಕೋಸ್ಕರ ಹಾಂ ಬೀಜದೋರಿ ಕಟ್ತಾ ಇದ್ದೀರ ಅಣ್ಣ.
ಹಳ್ಳಿ ಹಾ ಹಳ್ಳಿಕಾರ್ ತಳಿ ತಳಿ ಅಭಿವೃದ್ಧಿಗೋಸ್ಕರನೇ ತಂದಿರೋದು, ಬೀಜದೋರಿ ಕಟ್ತಾರೆ.
ಇದ್ರ ಬಗ್ಗೆ ತಿಳ್ಸ್ಕೊಡ್ರಿ ಅಣ್ಣ. ಇದ್ರ ಹೆಸ್ರೇನಣ್ಣ?
ಇದು ಬಂದು ಆ, ಈಗ ಮಾಗಡಿ ಜಾತ್ರೆಯಲ್ಲಿ ಸಂತೋಷ್ ಅಣ್ಣವ್ರು ಬಂದು ಹೆಸರು ಕಟ್ಟಿದ್ರು, hallikar rockstar ಅಂತ.
ಹಾಂ Hallikar rock star Santosh ಅಣ್ಣ ಕಟ್ಟಿರೋದಾ?
rock star ಸಂತೋಷ್ ಅಣ್ಣವ್ರು ಕಟ್ಟಿರೋದು.
ಈ ಅಣ್ಣ ಏಜ್ ಎಷ್ಟಣ್ಣ ಈಗ ಇದಕ್ಕೆ?
ಇವಾಗ ಎರಡು ವರ್ಷದ ಮೇಲೆ ಮೂರು ತಿಂಗಳು, ಇವಾಗ ಎರಡಲ್ಲಿ ಬಿದ್ದಿದೆ
ಹಾಂ ಎರಡು ವರ್ಷ ಮೂರು. ಹಾಂ ತೋರಿಸ್ತೀರಣ್ಣ? ತೋರಿಸ್ಬೇಕು ಹಂಗೆ ಕ್ಲೋಸಪ್ಪು. ಹ್ಞೂ ಹಿಂಗೆ ಆ ಕಡೆ. ಹಾಂ ಹೆಂಗಣ್ಣ ಕರ ಇದು? ಸಾಧಾರಣ ಅಣ್ಣ, ಇದು ರಫ್ ಅಣ್ಣ?
ಅಣ್ಣ. ನೋಡಿ, ನೀವು ಬಂದ್ರೂ ಮುಡಿಸ್ತಾ ಐತೆ, ಬಟ್ ಹಸ್ಕೊಳ್ ಬಂದ್ರೆ ಮಾತ್ರ, ಹಾ ಹಸ್ಕೊಳ್ ಬಂದ್ರೆ ಮಾತ್ರ ನಾವು ಸಾಕೋದ್ರ ಮೇಲೆ ಡಿಪೆಂಡು.
ಹ್ಞೂ ಅಣ್ಣ, ಮೂಗ್ ದಾರ ಹಿಡ್ದಿಲ್ಲ ಅಂದ್ರೆ ನೋಡೋಣ ಏನ್ ಮಾಡ್ತಾ ಇಲ್ಲ, ಏನ್ ಮಾಡ್ತಾ ಇಲ್ಲ ಅಣ್ಣ.
ಬೀಜದೋರಿ ಅನ್ನೋದಲ್ಲ, ನಾವು ಪ್ರೀತಿ ವಿಶ್ವಾಸ ಹೆಂಗ್ ಕೊಡ್ತೀವಿ ಅದ್ರ ಮೇಲೇನೆ. ಅದು ಯಾವಾಗ ರ್ಯಾಶ್ ಆಗ್ತದೆ ಅಂತ ಗೊತ್ತಿಲ್ಲ. ಈಗ ಹಸ್ಕೊಳ್ ಬಂದ್ರೆ ಒಂದು ನಿಮಿಷ ನಿಂತ್ಕೊಳ್ಳಲ್ಲ ಇದು, ಆ ಥರ ಹೆವಿ ರ್ಯಾಶು.
ಅಣ್ಣ
ಹ್ಮ್ ಹಾ ಸಾಧು.
ಎಸಗಳು ಬಂದ್ರೆ ರ್ಯಾಶ್ ಇಲ್ಲ ಅಂದ್ರೆ ಸಾ ಸುಮ್ಮನೆ ಮೂಗ್ ದಾರ ಹಿಡಿದ್ರೆ ಸುಮ್ಮನೆ ಐತೆ.
ಹಾ ಹಾ ಆ ಥರ ನಾವು ಪ್ರೀತಿಯಿಂದ, ತುಂಬ ಪ್ರೀತಿಯಿಂದ ಸಾಕಿರೋದು ಇದು.
ಅಣ್ಣ ಮೆತ್ತಿನ್ ಹಾಂ
ನಮ್ಮ ಮನೆಯವರು, ನಮ್ಮಮ್ಮ ಆಗಲಿ, ಯಾರು ನಮ್ಮ ಮನೆಯವರಾಗ್ಲಿ, ಯಾರೇ ಬಂದು ಮುಟ್ಟಿದ್ರು ಏನು ಮಾಡಲ್ಲ.
ಮಗು ಥರ ನಿಂತಿದೆ ಅಣ್ಣ.
ಮಗು ತುಂಬ ಸಾಧು, ಹಂಗೆ ಸಾಕಿದ್ವಿ ನಾವು.
ಅಣ್ಣ ಇದು ಮೇವೆಲ್ಲ ಏನು ಮೇಂಟೈನ್ ಮಾಡ್ತಾ ಇದ್ದೀರಣ್ಣ?
ಮೇವೆಲ್ಲ ರಾಗಿ ಹುಲ್ಲು, ನೆಲ್ಲುಲ್ಲು ಎರಡನೇ ಇದಕ್ಕೆ.
ರಾಗಿ ಹುಲ್ಲು, ನೆಲ್ಲುಲ್ಲು.
ಹಾಂ, ಹಸಿ ಹುಲ್ಲು ಯಾವುದೂ ಹಾಕಲ್ಲ ಇದಕ್ಕೆ.
ಅಣ್ಣ ತಿಂಡಿ ಅಣ್ಣ ಬೇರೆ?
ರಾಗಿ ಹುಲ್ಲು. ತಿಂಡಿ ಬಂದು ಹುಳ್ಳಿಕಾಳು ಒಡ್ಸ್ಕೊಡ್ತೀವಿ, ರವೆ ಬೂಸ, ಚಕ್ಕೆ ಒಟ್ಟು.
ಅಣ್ಣ
ಅದು ಬಿಟ್ಟರೆ ಹತ್ತಿ ಹತ್ತಿ ಬೀಜ ಅಂತ ಬರುತ್ತೆ, ಅದು ಕೊಟ್ಟರೆ ಬಾಡಿ ಆಗುತ್ತೆ.
ಅಣ್ಣ ಬಾಳೆ ಆಗುತ್ತೆ ಅಣ್ಣ.
ಹಾಂ, ಆ ಬೀಜ ಕೊಡ್ತಾ ಇದ್ದೀವಿ, ಹಾಲು ಕೊಡ್ತಾ ಇದ್ದೀವಿ, ಬೆಣ್ಣೆ ಕೊಡ್ತಾ ಇದ್ದೀವಿ.
ಹತ್ತಿ ಬೀಜ. ಓಕೆ ಅಣ್ಣ. ದಿನಕ್ಕೆ ಎಷ್ಟು ಹಸ ಬರ್ತಾವಣ್ಣ ಬರ್ತಾವಣ್ಣ ಪರವಾಗಿಲ್ಲ.
ಈಗ ಸ್ಟಾರ್ಟ್ ಮಾಡಿರೋದಣ್ಣ ನಾವು, ಈಗ ಇನ್ನೂ ಪಬ್ಲಿಸಿಟಿ ಆಗಿಲ್ಲ.
ಹಾಂ ಏ ಅಣ್ಣ
ಮುಂದಿನ ದಿನಗಳಲ್ಲಿ ಕೊಡೋಣ.
ಇಲ್ಲ ಅಣ್ಣ, ಇದು ನೋಡಿದ್ರೆ ಬರ್ತಾರೆ ಬಿಡ್ರಿ ಅಣ್ಣ, ಹುಡಿಕೊಂಡು ಚೆನ್ನಾಗೈತೆ.
ಈಗ ಈಗ ಆಲ್ರೆಡಿ ಒಂದು ನಾಲ್ಕು ಹಸ್ಕೊಳ್ ಬಿಟ್ಟಿದ್ದೀನಿ.
ನಾಲ್ಕು ಹಸಗಳಣ್ಣ ಈಗ ಸ್ಟಾರ್ಟ್.
ಹಾಂ, ಈಗ ಸ್ಟಾರ್ಟ್ ಮಾಡಿರೋದು ನಾನು. ಸ್ಟಾರ್ಟ್ ಮಾಡಿ ಒಂದು ಎರಡು ವಾರ ಆಗ್ತದೆ ಅಷ್ಟೆ.
ಇನ್ನೇನು ಹೇಳಕ್ಕೆ ಅಣ್ಣ, ಇವಾಗ ಹೊಸ್ದಾಗಿ ಹೋರಿ ಕಟ್ತಾರಲ್ಲ ಅಣ್ಣ, ಯೂತ್ಸ್ ಕಟ್ಬೇಕು ಅಂತ ಹೇಳ್ತೀರ ಅಣ್ಣ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಹ್ಞೂ ಅಣ್ಣ, ಯೂಸ್ ಕೇಳೋದು ಅಷ್ಟೇ, ಒಂದು ನಾಟಿ ಹಸ ಕಟ್ಲಿ, ಇಲ್ಲ ಒಂದು ಕರು ತಂದು ಸಾಕ್ಲಿ, ಅದ್ರ ಸ್ಪರ್ಶನೇ ಬೇರೆ ಥರ.
ಅಣ್ಣ ಅಣ್ಣ
ಅದು ಸ್ಪರ್ಶ ಇದ್ರೆ ಅಭಿವೃದ್ಧಿನೇ ಬೇರೆ ಥರ. ಮನೇಲಿ ಒಳ್ಳೆ ನೆಮ್ಮದಿ ಸಿಗ್ತದೆ ಹಳ್ಳಿ ಕಾರಿಂದ.
ಹಳ್ಳಿಕಾರು
ನೆಮ್ಮದಿ ಅನ್ನೋದು ಇವತ್ತು ನಮ್ಮ ಮನೇಲಿ ನಮ್ಮ ಒಪ್ ಏನಾಗಿತ್ತು ಅಂದರೆ, ನಮ್ಮ ನಮ್ಮ ಅಮ್ಮನ ಕಾಲೇ ಎತ್ ಮಡ್ಗಾಗ್ತಿಲ್ಲ, ದ ಕೂತ್ಕೊಬಿಡೋದು.
ಅಣ್ಣ
ಈ ಹಳ್ಳಿ ಕಾರ್ ಬಂದ್ಮೇಲೆ ನಮ್ಮಮ್ಮ ಆರಾಮಾಗಿ ನಡ್ಕೊಂಡು ಹೋಗ್ತಾರೆ. ಇದು ಸ್ಪರ್ಶನೇ ಹಂಗೈತೆ, ಲಕ್ಷ್ಮಿ ಬಂದಂಗೆ.
ಲಕ್ಷ್ಮಿ ಬಂದಂಗೆ ಅಣ್ಣ ಮನೆಗೆ.
ನಿಜವಾಗ್ಲು ಈ ಹಳ್ಳಿ ಕಾರಲ್ಲಿ ಇರೋ ಅಭಿವೃದ್ಧಿ, ಅದ್ರಲ್ಲಿ ಒಂದು ಲೋಟ ಹಾಲು ಕುಡಿಲಿ ಸಾಕು, ಅದು ಬೇರೆ.
ಅಣ್ಣ
ನಮ್ಮ ಇದೇ ಬಾಡಿಲೇ ಚೇಂಜ್.
ಅಣ್ಣ ಇದು ಯಾವ ಊರಣ್ಣ? ಅಡ್ರೆಸ್ ಹೇಳ್ರಿ ಅಣ್ಣ, ಹೆಂಗ್ ಬರೋದು ಅಂತ.
ಇದು ಊರು ಬಂದು ramanagara, ramanagara ಹತ್ರ ಅರ್ಚಕರhalli, B M road, Bengaluru Mysuru ಹೈವೇಲೇನೆ, ಹೈವೇಲೇ ಮನೆ.
ಅಣ್ಣ ಅಣ್ಣ ಹೈವೇಲೆ ಮನೆ ಅಣ್ಣ.
ಹಾಂ, ಹೈವೇಲೇನೆ. Road side Mahadeshwara temple opposite ಅಂತ ಕೇಳಿದ್ರೆ ಸೋಮು ಮನೆ ಅಂದರೆ ಯಾರು ಹೇಳ್ತಾರೆ.
ಅಣ್ಣ
ಯಾವ ಹೈಟಲ್ಲಿದೆ, ಅದ್ರ ಕುತ್ತಿಗೆ ಪತ್ಕೆ ನೋಡಿ ಹೆಂಗಿದೆ. ರೇಕು ಅಷ್ಟೇ, ಎರಡೇ ರೇಕು.
ಅಣ್ಣ ಅಣ್ಣ
ಅವ್ರ ಅಪ್ಪ ಏನೈತೆ ಅದೇ ಹುಟ್ಟು. ನೆತ್ತಿ ತಾವಿಂದನೂ ಬುಲ್ಡೆ ತಾವಿಂದನೂ.
ಅದೇ ಏಕಲವ್ಯ ಮಗ ಅಂದ್ರೆ ಹಂಗೆ ಐತೆ ಬಣ, ಹೆಸರು ತಕ್ಕನಾಗಿದೆ.
ಹಾಂ ಹಾಂ, ಅವಳಿ ಜವಳಿ ಅಂದರೂ ತಪ್ಪಾಗಲ್ಲ, ಹಂಗೆ ಐತೆ.
ಹೌದಣ್ಣ,
ಅವ್ರ ಅಪ್ಪಂದು ಕ್ರೇಜ್ ಹೆಂಗೈತೆ, ಹಾಂ, ಅದೇ ಲುಕ್ಕು.
ಒಳ್ಳೆ ಲುಕ್ ಕೊಡ್ತೈತೆ ಅಣ್ಣ. ಫೋಟೋಗೆ ಹೆಂಗ್ ನಿಂತದ ನೋಡ್ರಿ ಅಣ್ಣ. ಅದೇ ಅಣ್ಣ, ನೀವು ರೇ ಸಂತೆಗೆಲ್ಲ ಹೋಯ್ತಾ ಇರ್ತೀರಣ್ಣ, ಜಾತ್ರೆಗೆಲ್ಲ?
ಜ ಜಾತ್ರೆ ಮಾಡಿದ್ದೀನಿ, ಈ ಕೆಂಗಲ್ ಜಾತ್ರೆ ಮಾಡಿದೆ.
ಹಾಂ
ಅಪ್ಪ ಮಗ ಮಗಳು ಮೂರು ಜನ ಸೇರಿಸಿದೆ ಕೆಂಗಲಲ್ಲಿ.
ಅಣ್ಣ ಕೆಂಗಲಲ್ಲಿ ಅಣ್ಣ.
ಅದು ಬಿಟ್ಟರೆ ಸಿದ್ಧಗಂಗೆಗೆ ಹೋಗಿದ್ದೋ, ಸಿದ್ಧಗಂಗೆಲ್ಲೂ ಜಾತ್ರೆ ಮಾಡ್ದು. ಮಾಗಡಿಲಿ ಇನ್ನೂ ಅದ್ದೂರಿಯಾಗಿ ಮಾಡ್ದು ಮಾಗಡಿಲೂ. ಅಪ್ಪ ಬರಬೇಕಾಯ್ತು, ಎಲೆಕ್ಷನ್ ಬ್ಯುಸಿಯಿಂದ ಅವ್ರು ಸ್ವಲ್ಪ ಇದು ಮಾಡಲಿಲ್ಲ.
ಅಣ್ಣ
ಇಲ್ಲ ಅದ್ರಪ್ಪ ಬಂದಿದ್ರೆ ಇನ್ನೂ ಕ್ರೇಜ್ ಆಗಿರೋದು.
ಓಕೆ ಅಣ್ಣ. ನೀವು ಅಣ್ಣ ಓರಿ ಕಟ್ತಾ ಇರೋದಣ್ಣ ಯೂತ್ಸ್ ಆಗಿ, ಈಗ ಯುವಕರಾಗಿ ಅಣ್ಣ ಬೇರೆ ಪ್ರೊಫೆಷನ್ಗೆ ಹೋಗ್ಬೋದಿತ್ತು, ನೀವೆಲ್ಲ ರೈತರಾಗಿ ಉಳಿದಿರೋದು ತುಂಬಾ ಖುಷಿ ಅಣ್ಣ ನಮಗೆ ಅಣ್ಣ.
ಹಾಂ ಅಣ್ಣ, ಆ್ಯಕ್ಚುಲಿ ನನ್ನ ಪ್ರೊಫೆಷ್ನಲ್ಲು ಇದೆ. ನನ್ನ ಪ್ರೊಫೆಷ್ನಲ್ ಬಂದು ಫೋಟೋಗ್ರಫಿ. ಅದು ಬಿಟ್ಟು ಆದ್ರೂ ರೈತರಿಗೆ ಮತ್ತು ಇದು hallikar ತಳಿ ಉಳಿಬೇಕು ಅನ್ನೋದಕ್ಕೋಸ್ಕರ ನಾವು ಅಭಿವೃದ್ಧಿಗೋಸ್ಕರ ಹಳ್ಳಿ ಕಾರ್ನ ಕಟ್ತಾ ಇದೀವಿ.
ಹಳ್ಳಿ ಹೊಸ ಒಳಗೆ ಕಟ್ಟಿದ್ದೀರಾ ತೋರಿಸ್ರಣ, ಅದ್ರ ಬಗ್ಗೆ ಹೇಳ್ರಿ ಅಣ್ಣ.
ಹಾಂ, ಒಂದು ನಾಟಿ ಹಸು ಇದೆ.
ಅಣ್ಣ
ಎರಡು ಹಸು ಇತ್ತು ನಾಟಿ ಹಸು, ಹಸು ಕರು.
ಅಣ್ಣ
ಒಂದು ಹಸು ಕರು ಇಷ್ಟಪಟ್ಟು ತೊಗೊಂಡೋದ್ರು ಬೇಕೇ ಬೇಕು ಅಂದ್ಬಿಟ್ಟು.
ಅಣ್ಣ
ಇವಾಗ ಇದು ಆರು ತಿಂಗಳು ಫಲ,
ಅಣ್ಣ
ಅದ್ರ ಕರು ಅದು.
ಅದಣ್ಣ ಹೆಂಗೋ ಇದ್ರ ಜೊತೆಲ್ಲ ಅಣ್ಣ ಆರಾಮಾಗಿ ಖುಷಿ ಖುಷಿಯಾಗಿ ಇರ್ತೀರಣ್ಣ ನೆಮ್ಮದಿಯಿಂದ.
ಹಾಂ ಹಾಂ, ತುಂಬಾ ಖುಷಿಯಿಂದ ಇರ್ತೀವಿ ಇದ್ರಲ್ಲಿ.
ಇದು ಅಷ್ಟೇನೆ,
ಅಣ್ಣ.
ಹಸು ಅನ್ಬೋದಷ್ಟೇ, ಇದ್ರ ಹಾವಭಾವನೆ ಬೇರೆ, ಓರಿಗಿಂತ ಹೆಚ್ಚಾಗೈತೆ.
ಅಣ್ಣ. ಅಣ್ಣ.
ಅದು ನಿಂತ್ಕೊಳ್ಳೋ ಗತ್ತು, ರಿಯಾಕ್ಷನೇ ಬೇರೆ ಇದ್ರದ್ದು.
ಹೌದು ಅಣ್ಣ. ಹೊಸ ನೋಡ್ರಿ ಅಣ್ಣ, ಓರಿ ಸಮಕ್ಕೆ ನಿಂತ್ಕೊತದೆ
ಹ್ಮ್ ಅದು ಒಂದ್ ಹಗ್ಗದಲ್ಲಿ ಕಟ್ಬಿಟ್ರೆ ಅದು ಬೇರೆ ಲೆಕ್ಕಾಚಾರನೇ ಅದು.
ಅಣ್ಣ.
ಕತ್ತೆತ್ ನಿಂತ್ಕೊಬಿಟ್ರೆ ಅದು.
ಅಣ್ಣ ಲುಕ್ ಬಗ್ಗೆ ಹೇಳ್ರಿ ಅಣ್ಣ.
ಹಾ ಲುಕ್ ನೋಡಿ ಅಣ್ಣ ನೀವೇನೆ ಹೆಂಗ್ ಕೊಡ್ತದೆ ಅಲ್ಲಿ ನಡಿಯೋ ಗತ್ ನೋಡಿ.
ಲುಕ್ಕು ಹಾಂ ಅಣ್ಣ, ತಲೆ ಬಗ್ಸಲ್ಲ ಅಣ್ಣ.
ಇವತ್ತು ತಲೆ ಬಗ್ಸಲ್ಲ ಅದು, ಆ ಗತ್ತಲ್ಲೇ ಹೋಗೋದು.
ಅಣ್ಣ ವಾಕಿಂಗ್ ಎಲ್ಲ ಮಾಡಿಸ್ತೀರಾ ಅಣ್ಣ ಡೈಲಿ?
ಹಾ, ಇಲ್ಲಿ
ಎಷ್ಟು ಎಷ್ಟೋ ಎಷ್ಟು ನಿಮ್ ಎಷ್ಟೊತ್ತು ಮಾಡಿಸ್ತೀರ ಅಣ್ಣ ವಾಕಿಂಗು?
ವಾಕಿಂಗು ಒಂದು ಎರಡು ರೌಂಡ್ ಓಡಿಸ್ತೀನಿ ಇಲ್ಲಿಂದ ಕನಕಪುರ ಸರ್ಕಲ್.
ಎರಡು ರೌಂಡ್ ಕರ್ಕೊಂಡು ಸರ್ಕೊಂಡು ಅಣ್ಣ.
ಹಾ, ಏನ್ ತೊಂದರೆ ಇಲ್ಲ ಅಣ್ಣ.
ರೋಡಲ್ಲಿ ಓಡಿದ್ರೆ ಏನಾಗಲ್ವ ಅಣ್ಣ ತೊಂದರೆ? ಹಾಂ, ರೈಸ್ಗೆ ಹೋಯ್ತವೆ ಅಂತೀರಾ ಅಣ್ಣ?
ಹಾ, ಇವತ್ತು ಗತ್ತಲ್ಲಿ ನಡೀತಾ ಐತೆ ಅದು. ಅದು ಹೋಗ್ತಿದ್ರೇನೆ ಕ್ರೇಜು, ಗಾಡಿ ನಿಲ್ಸ್ಬಿಟ್ಟು ನೋಡ್ತಾರೆ ಎಲ್ಲ.
ಹಾಂ ಅಣ್ಣ. ಹಾಂ ಅಣ್ಣ, ಹಿಂಗೆ ಎಷ್ಟೊತ್ತು ಕಟ್ಟಾಕಿರ್ತೀರ ಅಣ್ಣ?
ಅಣ್ಣ ಒನ್ ಅವರ್ ಆದ್ರೂ ಬೇಕು, ಒಂದು ಒನ್ ಅವರ್ ಕಟ್ಟಲೇಬೇಕು.
ಒನ್ ಅವರ್ ಕಟ್ಟಾಕಿರ್ತೀರ ಅಣ್ಣ? ಆಮೇಲೆ ತಿರ್ಗಾ ಅಣ್ಣ ಒಳಿ ಕಟ್ಬಿಡ್ತೀರಾ? ಟಗರು ಬಗ್ಗೆ ಹೇಳ್ರಿ ಅಣ್ಣ, ಒಂದು ಟಗರು ಐತೆ ಅದು.
ಇದು ಬಂದು ಬನ್ನೂರ್ ಅಂತ, ಬನ್ನೂರ್.
ಅಣ್ಣ ಬನ್ನೂರು ಮರಿನ ಅಣ್ಣ?
ಹಾ, ಬನ್ನೂರ್ ಟಗರು.
ಅಣ್ಣ
ಮೆರವಣಿಗೆಗೆ ಅಂತ ಎರಡು ತಗೊಬಂದೆ.
ಅಣ್ಣ ಇರ್ರಿ ಹಂಗೆ ಇರ್ರಿ
ಮೆರವಣಿಗೆ ಮಾಡ್ದೆ ಇವತ್ತು ಈ ಮಟ್ಟಕ್ಕೆ ಬೆಳೆದು ನಿಂತೈತೆ. ಒಂದು ನಾಲ್ಕೈದು ತಿಂಗಳಾಯ್ತು ನಾನು ಹಿಡ್ಕೊ ಬಂದಿದ್ದು ಶೋಗೆ.
ಅಣ್ಣ. ಆ ಶೋಗ ಅಣ್ಣ, ಒಂದು ಖುಷಿ ಅದು ಒಂದು.
ಅದು ಒಂದು ಕ್ರೇಜ್ ಅಲ್ವಾ ನೋಡಿ, ಅದ್ರ ಇದೇ ಬೇರೆ.
ಹಾಂ ಅಣ್ಣ, ಎಲ್ಲ ಶೋಕಿಗೆ ನಾಯಿಗಳೆಲ್ಲ ಸಾಕ್ತಾರೆ, ಆ ಥರ ಇದು ಚೆನ್ನಾಗೈತೆ ಅಣ್ಣ.
ಹಾ, ಹಳ್ಳಿಕಾರು ಈಗೇನು ಅಂದ್ರೆ ಪ್ರಾಣಿಗಳು ಉಳಿಸ್ಲೇಬೇಕಲ್ವಾ.
ಇದು ಇವೆಲ್ಲ ಒಂಥರ ರೇರ್ ತಳಿಗಳು, ನಮ್ಮ ದೇಶದ ತಳಿಗಳು
ಹಾ, ಇವೆಲ್ಲ ಹಾ ದೇಶದ ಕಳಿ. ಹಾ, ಹಂಗಾಗಿ ನಾವು ಅಭಿವೃದ್ಧಿ ಮಾಡೋಣ, ಒಂದು ಅವು ಸಾಕಿ ಪ್ರೀತಿಯಿಂದ ಸಾಕೋಣ ಅಂದ್ಬಿಟ್ಟು ತಗೊಬಂದು
ಅಣ್ಣ. ಬನ್ನೂರು
ಇದಕ್ಕೇನೆ ಬೆಳವಣಿಗೆಗೆ.
ಅಣ್ಣ ಬೆಳವಣಿಗೆ ಅಣ್ಣ ಉದ್ದುದ್ದ ಬತ್ತೈತೆ ಅಣ್ಣ.
ಹಾ, ಹಿಂಗ್ ಉದ್ದ ಬರ್ತೈತೆ, ಹಿಂಗ್ ಹೈಟ್ ಬರ್ತೈತೆ,
ಮಕ ಅಣ್ಣ ಒಂಥರ ಸಣ್ಣ ಮಕ ಅಲ್ವಣ್ಣ?
ಸಣ್ಣ ಬುಲ್ಡೆ
ನಿಮ್ಮ ಮನೆಯೆಲ್ಲ ಸಪೋರ್ಟ್ ಮಾಡ್ತಾರಣ್ಣ ಇದಕ್ಕೆ ಕ್ರೇಜ್ಗೆ? ಹೆಂಗೆ ಮಾಡ್ತಾರ ಅಣ್ಣ?
ಕ್ರೇಜಾಗಿ ಮಾಡ್ತಾವ್ರಣ್ಣ, ಎಲ್ಲರೂ ಸಪೋರ್ಟ್ ಮಾಡ್ತಾವ್ರೆ. ಇವತ್ತು ನಾನಿಲ್ಲ, ನಾನು ಹೇಳ್ದ್ನಲ್ಲ, ಇವತ್ತು ನಮ್ಮಮ್ಮ ಆಗಲಿ ಅದಕ್ಕೆ ಹುಲ್ಲು ನೀರು ನೋಡ್ತಾರ ನಮ್ಮಮ್ಮ ನಮ್ಮಪ್ಪ, ನಾನಿಲ್ಲ ಅಂತ.
ಅಣ್ಣ ಅಣ್ಣ ನಿಮ್ಮಿಂದ ಅಣ್ಣ ಈಗ ನಿಮ್ಮ ಸುತ್ತಮುತ್ತ ಎಲ್ಲ ಇನ್ಸ್ಪೈರ್ ಆಗಿರಂಗ ಅವ್ರ ಅಣ್ಣ ಹುಡುಗರು ಆಗಿರ್ತಾರಣ್ಣ.
ಹಾಂ, ತುಂಬ ಜನ ಆಗವ್ರೆ, ತುಂಬ ಜನ ಆಗವ್ರೆ. ನಾನೇ ಎತ್ಕೊಳ್ ಕರ್ಗಳಾದರೂ ತಗೊಟ್ಟಿದ್ದೀನಿ ಎಲ್ಲಾರ್ಗು.
ಅಣ್ಣ ಕಟ್ಬೇಕಣ್ಣ ಹಳ್ಳಿ ಕ
ಈಗ ನಮ್ಮ ಮನೇಲಿ ದೊಡ್ಡ ದೊಡ್ಡ ನಮ್ಮೂರಲ್ಲಿ ದೊಡ್ಡ ದೊಡ್ಡ ಎತ್ತು ಕಟ್ತಿದ್ದವ್ರನ್ನೇ ಬಿಟ್ಬಿಟ್ಟಿದ್ರು.
ಅಣ್ಣ.
ನಾನೇ ತುಂಬ ಅವ್ರ ಹತ್ರ ಹೋಗಿ ಸಜೆಸ್ಟ್ ಮಾಡಿ, ಅವರು ಒಂದು ಎತ್ತು ಕಟ್ಟೋಕ್ಕಾಗಲಿಲ್ಲ ಅಂದ್ರೆ ಕಟ್ಸ್ ಕಟ್ಟಬೇಕು ಅನ್ನೋದಕ್ಕೋಸ್ಕರ ಕಟ್ಸು ತಂದು ಕಟ್ಟಿ ಮಾರಿ ಈಗ ಹೊಸವು ತಂದವ್ರೆ.
ಹಾಂ
ಈಗ ಅವರೇ ಮಾಡ್ತಾಯಿದ್ದಾರೆ, ಅದು ಸಾಕು ನಮಗೆ, ಅದೊಂದು ಅಭಿವೃದ್ಧಿ.
ಸ್ವಲ್ಪ ಎಲ್ಲ ಡಲ್ ಆಗ್ಬಿಟ್ಟಿದ್ರು ಅಣ್ಣ.
ಹಾಂ, ಈಗ ಸಂತೋಷಣ್ಣ ಬಂದಮೇಲೆ ಯೂಸು ಯೂಸ್ಗಿಂತ ದೊಡ್ಡವರು ಎದೊಳ್ತಾವ್ರೆ. ಯಾಕೆ ಅಂದರೆ ಇವತ್ತು ಅದನ್ನ ತಳಿ ಉಳಿಸ್ಬೇಕು ಅನ್ನೋದು ಸಾಮಾನ್ಯ ಅಲ್ಲ.
ಹೌದು ಅಣ್ಣ, ಸಾಮಾನ್ಯ ಅಲ್ಲ ಅಣ್ಣ.
ಇವತ್ತು ಆ ಯಪ್ಪ ಬಂದು ಎಲ್ಲರ ಮನೆ ಮನೆ ಯಾವುದೋ ಒಂದು ರೂಪಾಯಿ ಯಾವೊಂದು ತಿಂತಾ ಇಲ್ಲ, ಉಣ್ತಾ ಇಲ್ಲ. ಅವ್ರ ಮನೆ ದುಡ್ಡು ಖರ್ಚು ಮಾಡ್ಕೊಂಡು ಎಲ್ಲರ ಮನೆ. ಇವತ್ತು ನಾನೊಂದು ಅಭಿಮಾನ ಇಟ್ಕೊಂಡು ನಾನು ಅವ್ರನ್ನ ಕರಿತಾ ಇದ್ದೀನಿ ಅಂದರೆ ಆ ಗಂಟಲ್ಲಿ ಬಂದು ಒಂದು ಫಂಕ್ಷನ್ ಮಾಡ್ಕೊಟ್ಬಿಟ್ಟು ಹೋಗ್ತಾವ್ರೆ.
ಹೌದು ಅಣ್ಣ, ಹಳ್ಳಿಕಾರ್ ಬೆಳೆಸಿ ಉಳಿಸ್ತಾರಣ.
ಇವತ್ತು ಸಾವಿರ ಜನ ಹೇಳ್ಬೋದು ಆ ಯಪ್ಪನ ಬಗ್ಗೆ ಏನೇ ಮಾತಾಡ್ಬೋದು, ಬಟ್ ಆ ಯಪ್ಪ ಒಳ್ಳೇದೇ ಮಾಡ್ತಾ ಇರೋದು. ಜನಕ್ಕೆ ಗೊತ್ತಾಗ್ತಾ ಇಲ್ಲ, ಗೊತ್ತಿರೋರ್ಗೆ ಮಾತ್ರ ಗೊತ್ತದು ಅವ್ರ ವ್ಯಾಲ್ಯೂ ಏನು, ಅವ್ರು ಏನು ಮಾಡ್ತಾ ಇದ್ದಾರೆ, ಅವ್ರ ಮನೆಗೆ ಮಾಡ್ಕೋತಾವ್ರ ಇಲ್ಲ ಜನಗಳ್ನ ಉಳ್ಸೋಕೆ ಮಾಡ್ತಾವ್ರ ಇಲ್ಲ ಗೋತಳಿಗಳ್ನ ಉಳ್ಸ್ಬೇಕು ಉಳ್ಸೋಕೆ ಮಾಡ್ತಾವ್ರ ಅಂತ ಯಾರಿಗೂ ಗೊತ್ತಿಲ್ಲ.
ಹೌದು, ಜನ ಗೊತ್ತಾಗ ಗೊತ್ತ ನೋಡ್ತಾ ಇರ್ತಾರೆ ಬಿಡೋಣ.
ಈಗ ಸುಮಾರು ಜನಕ್ಕೆ ಗೊತ್ತಾಗಿದೆ.
ಹಳ್ಳಿಕಾರಿ ಉಳಿಸಿ ಬೆಳ್ಸಕ್ಕೆ ಅಣ್ಣ ಅವ್ರು ಬಂದ್ಮೇಲೆ
ಸರ್ ನಾನು ಹೇಳೋದು ಒಂದು, ಆ ಯಪ್ಪನಿಗೇನು ಅವ್ರ ಮನೆ ದುಡ್ಡು ಖರ್ಚು ಮಾಡ್ಕೊಂಡು ಮಾಡೋ ಅಂಥದ್ದು ಏನಿತ್ತು?
ಏನಿಲ್ಲ ಅಣ್ಣ.
ಏನೋ ಒಂದು ಅಭಿವೃದ್ಧಿ ಉಳಿಬೇಕು ಅಂತ ತಾನೇ
ಒಂದ್ ತಳಿ ಉಳೀಲಿ ಬೆಳೀಲಿ ಉಳ್ಸಕ್ಕೋಸ್ಕರ ಓಡಾಡಿದ್ರು ಅಣ್ಣ.
ತುಳಿ ಹಾಂ ತಳಿ
ಅವ್ರ ಹಿಂದೆ ತುಂಬಾ ಜನ ಕ್ರೇಜ್ ಆಗಿದೆ, ಇನ್ಸ್ಪೈರ್ ಆಗೋರಣ ಯೂತ್ಸು.
ಹಾಂ ಇವತ್ತು ಎಷ್ಟು ಓರಿ ಎಷ್ಟು ದನಗಳು ಇದ್ಕೋಗ್ತಾ ಇತ್ತು, ಕಡಿಯೋಕೆ ಹೋಗ್ತಾ ಇತ್ತು ಅಲ್ವಾ?
ಕಡಿಯಕ್ ಹೋಯ್ತೈತೆ ಅಣ್ಣ.
ಇವತ್ತು ಅದನ್ನೆಲ್ಲ ಅಭಿವೃದ್ಧಿ ಮಾಡ್ತಾವ್ರೆ. ಇವತ್ತು ನಮ್ಮ ವಿಜಯ್ ಅಣ್ಣ ಆಗ್ಬೋದು, ಗಣೇಶ್ ಆಗ್ಬೋದು, ಇವರೆಲ್ಲ ಒಂದು ಸುಳಿ ಕರ ತೊಗೊಬಂದು ರೇಸ್ ಮಾಡ್ತಾವ್ರೆ. ಅವರು ರೇಸ್ ಬಿಡ್ತಾವ್ರೆ.
ಅಣ್ಣ
ಒಂದು ಕರ ಕುಯ್ಯೋಕೆ ಅಂತ ಕೊಡಿಸ್ತಾ ಇಲ್ಲ. ಅದು ಕಮ್ಮಿ ಆಗ್ಬೋದು, ಜಾಸ್ತಿ ಆಗ್ಬೋದು. ಇವತ್ತು ಒಂದು ಕರು ವ್ಯಾಲ್ಯೂ ಬಂದು ಅವತ್ತಿನ ಬೆಲೆ ಒಂದು ಮೂವತ್ತು ಸಾವಿರ ಇತ್ತು.
ಅಣ್ಣ ಅಣ್ಣ
ಇವತ್ತಿನ ಬೆಲೆ ಆ ಯಪ್ಪ ಬಂದ ಮೇಲೆ ಎರಡು ಲಕ್ಷ ಮೂರು ಲಕ್ಷ ಹೇಳ್ತಾ ಇದ್ದಾರೆ ಒಂದು ಕರು ಬೆಲೆ, ಬೀಜದ ತೋರಿ ಬೆಲೆ.
ಕರ್ ಒಂದ್ ಬೆಲೆ ಬಂತು ಹಳ್ಳಿ
ಇವತ್ತು ನಾನು ತೋರಿಸ್ತೀನಿ, ಇವತ್ತು ರೈತರು ಬೆಳೀತಾವ್ರ ಇಲ್ಲ ವರ್ತೂರು ಸಂತೋಷಣ್ಣವ್ರು ಬೆಳೀತಾವ್ರ?
ಸಂತೋಷ. ರೈತರು ಬೆಳೀತಾ ಇರೋದಣ್ಣ.
ಮತ್ತೆ ರೈತರಿಗೋಸ್ಕರ ತಾನೇ ಮಾಡ್ತಾ ಇರೋದು
ಹೌದು, ರೈತರಿಗೋಸ್ಕರ ಮಾಡಿ ಓಡಾಡ್ತಾವ್ರಣ್ಣ.
ಅಲ್ವಾ? ಇವತ್ತು ರೈತ ರೈತರು ಬೆಳಿಬೇಕು ಅನ್ನೋದಕ್ಕೋಸ್ಕರ ಅವ್ರು ತುಂಬ ಕಷ್ಟ ಬೀಳ್ತಾವ್ರೆ. ಹಗ್ಲು ನೈಟು ಅವ್ರ ಮನೆ, ಅವ್ರ ಇದು ಫ್ಯಾಮಿಲಿ ಎಲ್ಲ ಬಿಟ್ಟು ಒಂದು ಅಭಿವೃದ್ಧಿ ಮಾಡಬೇಕು, ಒಂದು ಹೆಸರು ಉಳಿಸ್ಬೇಕು ಅನ್ನೋದಕ್ಕೋಸ್ಕರ ಈ ಮಟ್ಟಕ್ಕೆ ಓಡಾಡ್ತಾ ಇದ್ದಾರೆ. ನೆನ್ನೆನೂ ಅಷ್ಟೇ, ಆ ಯಪ್ಪ ಹೋಗಿದ್ ಮನೆಗೆ ಮೂರುವರೆ ನೈಟು
ಮೂರುವರೆ ಇದ್ರ ಕೆಲಸ ಓಡಾಡ್ತಾ ಇರ್ತಾರಣ್ಣ.
ಓಡಾಡ್ತಾ ಇರ್ತಾರೆ. ಅವ್ರಿಗೇಂತಕ್ಕೆ ಬೇಕು?
ಹೌದು ಅಣ್ಣ, ನಮ್ಮ ರೈತರಿಗೋಸ್ಕರ
ಈಗ ನಾವು ಬೆಳಿಬೇಕು ಅನ್ನೋದಕ್ಕೋಸ್ಕರ ನಾವು ಮಾಡ್ತಾ ಇದೀವಿ ಅಂದರೆ ಅವ್ರು ಎಂತಕ್ಕೆ ಮಾಡಬೇಕು ಬಂದು ನಮ್ಮ ಹತ್ರ?
ಹಳ್ಳಿಕಾರ್ ಬೆಳೆಸಿ ಉಳ್ಸೋಕೋಸ್ಕರ ಓಡಾಡ್ತಾವ್ರಣ್ಣ.
ಈಗ ನಾನು ಸಂಪಾದನೆ ಮಾಡಬೇಕು, ನಮ್ಮನೆಗೋಸ್ಕರ ನಾನು ಮಾಡೋದು. ಆಯಪ್ಪ ಬಂದು ನಮ್ಮನೆಗೆ ಒಂದು ಅಭಿವೃದ್ಧಿ ಮಾಡಬೇಕು ಅನ್ನೋದೇನಿಲ್ವಲ್ಲ ಅಲ್ವಾ?
ಹೌದು ಅಣ್ಣ, ಏನಿಲ್ಲ ಅಣ್ಣ.
ಇವತ್ತು ಬಂದು ಮಾಡ್ತಾವ್ರೆ ಅಂದರೆ ಒಂದು ಹಳ್ಳಿಕಾರ್ ತಳಿ ಉಳಿಸ್ಬೇಕು ಅನ್ನೋದಕ್ಕೋಸ್ಕರ ಮಾಡ್ತಾರದವರು.
ಹಳ್ಳಿ ಎಷ್ಟೋ ಜನಕ್ಕೆ ಹಳ್ಳಿಕಾರ್ ಅಂದ್ರೆ ಏನು ಅಂತ ಗೊತ್ತಿರ್ಲಿಲ್ಲ ಅಣ್ಣ ಸಿಟಿ ಅವ್ರಿಗೆ.
ಏನು ಗೊತ್ತಿರಲಿಲ್ಲ.
ಸಂತೋಷ್ ಅಣ್ಣ ಅವರಿಂದ ಗೊತ್ತಾಗೈತೆ ಅಣ್ಣ.
ಇವತ್ತು ಒಂದು ನಾಟಿ ಓರಿ ಅನ್ನೋರು, ನಾಟಿ ಹಸು ಅನ್ನೋರು ಇದೇ ನಾಲ್ಕು ವರ್ಷದಿಂದ ಯಾವನ ಎಣ್ಣೆ ಮೊನ್ನೆ ಬಂದವನು ನಾಲ್ಕು ವರ್ಷದಿಂದ ಬಂದವನು ಅಂತ ಮಾತಾಡ್ತಾರೆ.
ಹೌದು ಅಣ್ಣ, ನಾಟಿ ಹಸ ಅನ್ನೋರು
ನಾಲ್ಕು ವರ್ಷದಿಂದ ಅವ್ರ ಹಳೆ ಎಷ್ಟು ನೂರು ವರ್ಷದಿಂದ ಏನು ಕಿತ್ತ ಬಾಕವ್ರವ್ರು, ಏನು ಮಾಡೋಕ್ಕಾಗಿಲ್ಲ.
ಏನಿಲ್ಲ ಅಣ್ಣ.
ನಾಲ್ಕು ವರ್ಷದಿಂದ ಇವ್ರು ಮಾಡವ್ರೆ. ನಾನು ಹೆಮ್ಮೆಯಿಂದ ಹೇಳ್ತೀನಿ ಅದನ್ನ.
ಹಳ್ಳಿಕಾರ್ ಅಂತ ಅಣ್ಣ ಎಲ್ಲಾರು ಪ್ರತಿ ಬಾಯಲ್ಲಿ ಹಳ್ಳಿಕಾರ್ ತಳಿ ಅಂತ ಬರಂಗ.
ಹಾಂ, ಇವತ್ತು ಹಳ್ಳಿಕಾರ್ ಅಂತ ಅಭಿವೃದ್ಧಿ ಆಗಿರೋದೇ ಅವರಿಂದ.
ಹೌದು
ತಳಿ ಇರ್ಬೋದು, ಅದನ್ನೆಲ್ಲ ಮರ್ತ್ಬಿಟ್ಟಿದ್ರು.
ಅಣ್ಣ, ಸಿಟಿ.
ಯಾರೋ ಬೆಲೆ ಕಟ್ಟಕ್ಕಾಗ್ತಾ ಇಲ್ಲ. ಇವತ್ತೊಂದು ಕರು ವ್ಯಾಲ್ಯೂ ಬಂದು ಮೂರು ಲಕ್ಷ. ದೊಡ್ಡ ದೊಡ್ಡವ್ರು ಇದ್ರು, ಬತ್ತಿದ್ರು ಇಪ್ಪತ್ತು ಸಾವಿರ ಮೂವತ್ತು ಸಾವಿರಕ್ಕೆ ತೊಗೊಂಡೋಗೋರು, ಒಂದೂವರೆ ಲಕ್ಷ ಎರಡು ಲಕ್ಷಕ್ಕೆ ಮಾರೋರು, ಅವರು ದೊಡ್ಡವರು.
ಹೌದು
ಇವತ್ತು ಒಂದು ಗೋತಳಿ ತಂದು ಅಭಿವೃದ್ಧಿ ಮಾಡಬೇಕು ಅಂತ ನಿಂತಿರೋ ಅವ್ರು ಚಿಕ್ಕವರು.
ಹೌದು
ಅಲ್ವಾ?
ಜನದ ಕಣ್ಣಿಗೆ ಒಬ್ರು ಬೆಳಿತಾವ್ರೆ ಅಂದ್ರೆ ಅಣ್ಣ ಇರ್ತಾರಲ್ಲ ಅಣ್ಣ ತುಳಿಯೋರು ತುಳ್ಕೊಳ್ಳೋರು.
ಚುಳಿಯೋರಂತೂ ತುಂಬ ಜನ ಅವ್ರೆ. ಈ ಕರು ತಂದಾಗ್ಲೂ ನನ್ಗೆ ಒಸಿ ಮಾತಾಡಿಲ್ಲ ಎಷ್ಟೋ ಜನ.
ಅಣ್ಣ
ಏನಕ್ಕೆ ತೊಗೊಬಂದೆ, ಇಷ್ಟು ದುಡ್ಡು ಕೊಟ್ಟು ಏನಕ್ಕೆ ತಂದೆ ಅಂತ ಅಂದರು. ಇದ್ರ ಬ್ರ್ಯಾಂಡ್ ಐತಲ್ಲ, ಆ ಬ್ರ್ಯಾಂಡ್ಗೆ ದುಡ್ಡು, ಆ ದುಡ್ಡೇ ಅಲ್ಲ ಅಭಿಮಾನಿ.
ಅಣ್ಣ ಅಭಿಮನ್ಯು ಎರಡನೇ ಮಗ
ಅಭಿಮಾನ ಇರೋದ್ರಿಂದ ನಾನು ತೊಗೊಬಂದಿರೋದು. ಇವತ್ತು ಅದು ನನ್ನ ಹೆಸರು ಉಳಿಸ್ತಾ ಐತೆ
ಉಳಿಸ್ತದೆ ಬಿಡ್ರಿ ಅಣ್ಣ. ರಾಮನಗರದಲ್ಲಿ ಇದು ಹೆಸರು ಉಳಿಸಿ ಬೆಳೆಸ್ತೈತೆ ಅಣ್ಣ.
ಅಷ್ಟೆ.
ಇದ್ರ ಮೇಲೆ ಇದ್ರ ಹೆಸರಲ್ಲಿ ಕರಗಳು ಉಟ್ಕೊಂಡು ಹೆಸರು ಬೆಳೆಸ್ರೆ ಸಾಕಣ ಇವಾಗ
ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಕರುಗಳು ಬೀಳ್ತವೆ.
ಅಣ್ಣ.
ಅದಕ್ಕೋಸ್ಕರ ನಾನು ಕೊಡದೆ ಮಡಿಕೊಂಡಿರೋದು. ಸಾವಿರ ಜನ ಸಾವಿರ ಮಾತಾಡಲಿ, ನಾನು ಸಾಕಿರೋದು ಬಸಪ್ಪ ಇದು ನಮ್ಮನೇಲೇ ಇರಲಿ ಇರೋಷ್ಟು ದಿನ.
ಓಕೆ ಅಣ್ಣ,
ನೆಕ್ಸ್ಟ್ ಯಾರು ನಾನು ಬೆಳೆಸ್ತೀನಿ ಕೊಡಿ ಅಂತ ಅಂದರೆ ಧಾರಾಳವಾಗಿ ಕೊಡ್ತೀನಿ.
ಮುಂದಕ್ಕೆ ಬೆಳೆ ಬರ್ತಾ ಇರ್ಬೇಕು.
ಹಾಂ, ಅಭಿವೃದ್ಧಿ ಆಗಬೇಕಷ್ಟೆ. ಇಲ್ಲಲ್ಲ ಅಲ್ಲಿ, ಅಲ್ಲಲ್ಲ ಇಲ್ಲಿ, ಎಲ್ಲ ಕಡೆ ಒಳ್ಳೊಳ್ಳೆ ಕರುಗಳು ಬೀಳಬೇಕು, ಅಭಿವೃದ್ಧಿ ಆಗಬೇಕು, ಚೆನ್ನಾಗಿ ಬೆಳಿಬೇಕಷ್ಟೆ.
ಓಕೆ ಅಣ್ಣ, ಓಕೆ ಅಣ್ಣ, thank you ಅಣ್ಣ.
Thank you. Hallikar ಬೆಳೆಸಿ, ಹಳ್ಳಿಕಾರ್ ಉಳಿಸಿ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.